ತೋಟದಲ್ಲಿ ಹೋಗಿ ಕಟ್ಕೊಳ್ಳಿ ನೀವು ಮನೇನ.
ಓ, ಏನಕ್ಕೆ ತೋಟದಲ್ಲಿ ಕಟ್ಕೊಳ್ಳೋದು? ನೀವೇ ಹೋಗಿ ಕಟ್ಕೋಗ್ರಿ ಬೇಕಾದ್ರೆ, ನಾವು ಹೋಗಲ್ಲ.
ನಾನು ಹೋಗಲ್ಲ, ನೀವೇ ಹೋಗಲ್ಲೇ ಕಟ್ಕೊಳ್ಳಿ.
ಅಲ್ಲ. ಅಲ್ಲ, ಇಬ್ರು ಏನಕ್ಕೆ ಜಗಳ ಮಾಡ್ತಾ ಇದ್ದೀರಾ? ಏನಕ್ಕೆ ಜಗಳ ಮಾಡ್ತಾ ಇದ್ದೀರಾ?
ನೋಡ್ರಿ, ಅಲ್ಲಿ ಮನೆ ಕಟ್ಕೊಳ್ರಿ. ಇದು ನನ್ನ ಮನೆ, ಯಾವತ್ತಿಂದ ಇದೀನಲ್ಲ, ಮನೆ ನೀಟಾಗಿ ಕಟ್ಕೊಂತೀನಿ ನಾವು ದಬ್ಬಿಟ್ಟು ಅಂದ್ರೆ, ಹ್ಞೂ ನನ್ಗೇನ್ ಭಾಗ ಇಲ್ವಾ ಅಂತ ಕೇಳ್ತಾ ಇದ್ದಾಳೆ.
ಅದಕ್ಕೆ ಅದಕ್ಕೆ ನೀನೇನು ಹೇಳಿದೆ ಇವಾಗ?
ಅಲ್ಲ ಬಾವ, ನಮ್ಗೇನ್ ಭಾವ ಇಲ್ಲ ಬಾವ.
ಅದಕ್ಕೆ ನೀನೇನು ಹೇಳಿದೆ ಇವಾಗ?
ನಾನು ಹೇಳ್ದೆ, ತೋಟ ಹತ್ರ ಹೋಗಿ ಕಟ್ಕ ನೀನ್ ಚೆನ್ನಾಗಿ ಬೇಕಾದ್ರೆ.
ಅಲ್ಲಿ ತೋಟದಲ್ಲಿ ಎಲ್ಲಿದೆ ಇವಾಗ ತೋಟ? ಇವಾಗ ನಮ್ದಲ್ಲ. ಸಿದ್ದರಾಮಯ್ಯ ಮತ್ತೆ ಎಂ ಬಿ ಪಾಟೀಲ್ ಬಂದಿದ್ದಾನೆ. ಅವ್ನಿಗೆ ಹೊಟ್ಟೆ ದಪ್ಪದಾಗಿದೆ, ಅವ್ನಿಗೆ ಎಷ್ಟು ಬೇಕಾದ್ರೂ ಬೇಕಂತೆ. ಅವನು ಇವಾಗ ನಂದು ಜಮೀನು, ನಾನು ಕೆ ಡಿ ಬಿ ಕೊಡ್ತಾ ಇದ್ದೀನಿ, ನೀವು ಯಾರು ಪ್ರಶ್ನೆನೇ ಮಾಡಂಗಿಲ್ಲ ಅಂತ ಬಂದಿದ್ದಾನೆ. ಹೋಗ್ಬಿಟ್ಟು ಅವನ ಹತ್ರ ಹೋರಾಟ ಮಾಡಿ, ಆಮೇಲೆ ನಮ್ದು ಮಾಡ್ಕೊಳ್ಳೋಣ.
ಆಯ್ತು ಸಂಪ್ರೀತಾ, ನಾವ್ ಒಂದ್ ಕೆಲ್ಸ ಮಾಡೋಣ. ಫಸ್ಟ್ ಹೋಗಿ ಅವ್ರ ಮೇಲೆ ಜಗಳ ಮಾಡಿ ನಮ್ ಜಮೀನು ಉಳ್ಸ್ಕೊಂಡ್ಮೇಲೆ ಆಮೇಲೆ ನಾವಿಬ್ರು ಬಂದ್ ಜಗಳ ಮಾಡೋಣ.
ಆಯ್ತು ಆಯ್ತು, ಹ್ಞೂ ಸರಿ.
ಆಯ್ತಾ? ಬಾ ಹೋಗೋಣ.
ಆದ್ರೆ ಸ್ವಲ್ಪ ಜನ ನೋಡ್ತಾರೆ, ನಗ್ತಾರೆ, ಇವ್ರಿಗೇನ್ ಬುದ್ಧಿ ಇಲ್ಲ, ಎಷ್ಟ್ ಮಾಡಿದ್ರು ಆಗೋದೇ ಇಲ್ಲ, ಅವ್ರು ಬಿಡೋದೇ ಇಲ್ಲ ಅಂತ ಹೇಳ್ತಾ ಇದಾರೆ.
ಆ ನಾವ್ ಮನುಷ್ಯ ಅಲ್ವಾ? ನಾವ್ ಹೆಂಗ್ ಎದೊಳ್ಬೇಕಂದ್ರೆ ಕುರಿಗಳ ತರ ತಲೆ ಬಗ್ಗೋದಲ್ಲ, ಸಿಂಹಗಳ ತರ ಮೇಲೆ ಹೋಗ್ಬೇಕು. ಅದು ನಮ್ಮ ಧೈರ್ಯ. ಯಾರೋ ಬರ್ತಾರೆ, ಏನೋ ಮಾಡ್ತಾರೆ, ನಮ್ಗೆ ಯಾಕೆ? ಗಮನದಲ್ಲಿಟ್ಕೊಳ್ಳಿ, ಯಾವುದೇ ಭಾಷಣ ವೇದಿಕೆಗೆ ಸೀಮಿತವಾಗಬಾರ್ದು. ನಾವು ಬೀದಿಗೆ ಇಳಿತೀವಿ ಅಂದ್ರೆ ನೀವು ನಮ್ ಜೊತೆ ಇಳಿಬೇಕು. ನಿಮ್ ಸಹಕಾರ ಕೊಟ್ಟಾಗಲೇ ಅದು ನಮ್ಗೆ ವಿಜಯ ಬರೋದು.